ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ನ ನೀವೇನಾದ್ರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಪ್ರತಿದಿನ ರಾತ್ರಿ ಹತ್ತುವರೆಯಿಂದ ಹನ್ನೊಂದು ಗಂಟೆ ಒಳಗಡೆ ಮಲ್ಕೊತೀವಿ. ಸೊ ನಿನ್ನೆ ರಾತ್ರಿ ನನ್ನ ಮಗಳು ಬೇಗನೆ ಮಲ್ಕೊಂಡಿದ್ಲು. ಅವಳು ನಿನ್ನೆನೇ ಫಸ್ಟ್ ಅನಿಸುತ್ತೆ ಅಷ್ಟು ಬೇಗ ಮಲ್ಕೊಂಡಿದ್ದು. ಅಂದರೆ ಮಧ್ಯಾಹ್ನ ನಿದ್ದೆ ಮಾಡಿರಲಿಲ್ಲ, ಹಾಗಾಗಿ ಬೇಗನೆ ಮಲ್ಕೊಂಡ್ಲು. ಬೇಗ ಮಲ್ಕೊಂಡಿರೋದ್ರಿಂದ ಅವಳಿಗೆ ಮಧ್ಯರಾತ್ರಿ ಎಚ್ಚರ ಆಗಿಬಿಟ್ಟಿದೆ. ಸೊ ಒನ್ ಅವರ್ ನಿದ್ದೆ ಮಾಡಲಿಲ್ಲ, ಹಾಗೆಯೇ ಆಟ ಆಡ್ಕೊಂಡಿದ್ಲು. ಒನ್ ಅವರ್ ಆದಮೇಲೆ ಮಲ್ಕೊಂಡ್ಲು. ಸೊ ನಮಗೆ ನಿದ್ದೆ ಏನಾದರೂ ಎಚ್ಚರ ಆಯಿತು ಅಂತ ಅಂದರೆ ಮತ್ತೆ ನಿದ್ದೆ ಬರೋದು ಸ್ವಲ್ಪ ಲೇಟಾಗೇ. ಸೊ ರಾತ್ರಿ ಲೇಟಾಗಿ ಮಲ್ಕೊಂಡಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದೇಳೋದಕ್ಕಾಗಲಿಲ್ಲ. ಲೇಟಾಗಿ ಎದ್ದಿದ್ದೀನಿ. ತುಂಬ ಮಳೆ ಬರ್ತಾ ಇದೆ, ತುಂಬ ಗಾಳಿ ಮಳೆ ಎರಡೂ ಕೂಡ ಇದೆ. ಸೊ ಇನ್ನು ಬೆಳಗಿನ ತಿಂಡಿಗೆ ಸಿಂಪಲ್ಲಾಗಿ ಹುಳಿಯನ್ನ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಇದಕ್ಕೆ ಜೀರಿಗೆ ಮೆಂತ್ಯ ಏನೂ ಹಾಕ್ತೇನೆ. ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಕಡಲೆಬೇಳೆ ಮತ್ತು ಕಡಲೆಬೀಜ ಮತ್ತು ಕರ್ಬೇವಿನ ಸೊಪ್ಪು, ಇದಿಷ್ಟೇ ಇಂಗ್ರೀಡಿಯೆಂಟ್ಸ್ನ ಹಾಕಿ ಹುಳಿಯನ್ನು ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸಿಂಪಲ್ಲಾಗಿ. ಈ ಚಳಿಯಲ್ಲಿ ಖಾರ ಖಾರವಾಗಿ ಬಿಸಿ ಬಿಸಿ ಹುಳಿಯನ್ನು ಮಾಡ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಟೀ ಅಥವಾ ಕಾಫಿ, ವಡೆ ಅಥವಾ ಬಜ್ಜಿ ಏನಾದರೂ ಇತ್ತು ಅಂತ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ವಡೆ ಬಜ್ಜಿ ಏನೂ ಮಾಡ್ತಾಯಿಲ್ಲ, ಬರೀ ಹುಳಿಯನ್ನು ಮಾಡ್ತಾಯಿದ್ದೀನಿ. ಒಂದೊಂದು ಸಲ ಎಲ್ಲ ಥರದ ಐಟಮ್ಸ್ ಹಾಕಿ ಮಾಡಿರೋಂಥ ಅಡುಗೆ ಚೆನ್ನಾಗಿರೋದಿಲ್ಲ, ಅಂದರೆ ಚೆನ್ನಾಗಿರಲ್ಲ ಅಂತ ಅಂದರೆ ಸುಮಾರಾಗಿರುತ್ತೆ. ಇನ್ನೊಂದೊಂದು ಸಲ ಏನೋ ಒಂದು ಐಟಮ್ಸ್ ಇಲ್ಲದೇ ಅಡುಗೆನ ಮಾಡಿರ್ತೀವಿ, ಅದು ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಸೊ ಇದನ್ನು ಕೂಡ ಹಾಗೇನೆ, ಇದಕ್ಕೆ ನಾನು ಬೇರೆ ಏನೂ ಹಾಕ್ತಾಯಿಲ್ಲ. ನಾರ್ಮಲಾಗಿ ಈರುಳ್ಳಿ, ಕಡಲೆಬೇಳೆ, ಕಡಲೆಬೀಜ, ಒಣಮೆಣ್ಸಿನ್ಕಾಯಿ, ಹಾಗೆಯೇ ಕರ್ಬೇವಿನ ಸೊಪ್ಪು, ಸ್ವಲ್ಪ ಜಾಸ್ತಿ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಾತ್ರ ಬಿಸಿ ಬಿಸಿಯಲ್ಲಿ ತಿಂತಾ ಇದ್ದರೆ ಸೂಪರಾಗಿರುತ್ತೆ. ಯಾವುದೇ ಒಂದು ಅಡುಗೆ ಆದ್ರೂ ಕೂಡ ಅಷ್ಟೇ, ನೋಡಿಬಿಟ್ಟು ಮಾತಾಡಬಾರ್ದು, ರುಚಿ ನೋಡಿ ಮಾತಾಡಬೇಕಾಗುತ್ತೆ. ನಮ್ಮನೆಯವರು ನೋಡಿ ಚೆನ್ನಾಗಿಲ್ಲ ಅಂತಲೇ ಹೇಳೋದು, ಆಮೇಲೆ ಅವರು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ತಿಂದೋಗ್ತಾರೆ. ಒಂದೆರಡು ತುತ್ತು ತಿಂದು ನೋಡಿ ಚೆನ್ನಾಗಿಲ್ಲ ಅಂತ ಅಂದರೆ ಹಾಗೆ ಬಿಟ್ಟು ಹೋಗ್ತಾರೆ, ಚೆನ್ನಾಗಿದೆ ಅಂತ ಅಂದರೆ ಏನೂ ಮಾತಾಡಲ್ಲ, ಸುಮ್ಮನೆ ತಿಂದೋಗ್ತಾರೆ. ಸೊ ಈ ಹುಳಿಯನ್ನು ಕೂಡ ಅದೇ ಥರ ನೋಡೋದಕ್ಕೆ ಸಿಂಪಲ್ ಅಂತ ಅನ್ನಿಸ್ಬೋದು, ಆದರೆ ತಿನ್ನೋದಕ್ಕೆ ಬಹಳ ರುಚಿಯಾಗಿರುತ್ತೆ. ಇನ್ನು ಈ ರೀತಿ ಹುಳಿಯನ್ನು, ಚಿತ್ರಾನ್ನ, ಪುಳಿಯೋಗರೆ ಇದೆಲ್ಲ ಮಾಡ್ಕೊತೀವಿ ಅಂತ ಅಂದರೆ ಫಸ್ಟೇ ರೈಸ್ನ ಮಾಡಿಟ್ಕೊಬೇಕಾಗುತ್ತೆ. ಬಿಸಿ ಬಿಸಿ ರೈಸ್ನ ಹಾಕಿ ಕಲಸೋದ್ರಕ್ಕಿಂತ ಸ್ವಲ್ಪ ಬಿಸಿ ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್ ಬಿಸಿ ಕಡಿಮೆ ಆಗಿದ್ದರೆ ಕಲಸೋದಕ್ಕೆ ಉಡಿ ಉಡಿ ಆಗುತ್ತೆ. ಸೊ ನಾನಿಲ್ಲಿ ಫಸ್ಟೇ ರೈಸ್ನ ಮಾಡಿಟ್ಕೊಂಡಿದ್ದೀನಿ. ಬಿಸಿ ಬಿಸಿ ರೈಸ್ನ ಹಾಕಿ ಕಲಸೋದ್ರಿಂದ ಸ್ವಲ್ಪ ಮೆತ್ತ ಅಂತ ಅನಿಸುತ್ತೆ. ಹಾಗೆಯೇ ರೈಸ್ನ ಮಾಡ್ಕೊಬೇಕಾದ್ರೆ ಸ್ವಲ್ಪ ನಾವು ಮೀಡಿಯಮ್ ಆಗಿ ನೀರನ್ನೇ ಇಟ್ಕೋಬೇಕಾಗುತ್ತೆ. ಇವಾಗ ಅನ್ನ ಸಾಂಬಾರಿಗೆಲ್ಲ ಇಟ್ಕೊತೀವಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ನೀರು ಕಡಿಮೆ ಇಟ್ಟು ಮಾಡಿಕೊಂಡ್ರೆ ಉಡಿ ಉಡಿಯಾಗಿ ತುಂಬ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಎಲ್ಲ ತಿನ್ನೋದಕ್ಕಾಗೋದಿಲ್ಲ, ತುಂಬ ಗಟ್ಟಿ ಅಂತ ಅನಿಸುತ್ತೆ. ಸೊ ಬಿಸಿ ಬಿಸಿಯಲ್ಲಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ಹುಳಿಯನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಹಗಲವಾಗಿರುವಂಥ ಬಾಣಲೆನ ತೊಗೊಂಡು ಅದಕ್ಕೆ ಮೂರರಿಂದ ನಾಲ್ಕು ಚಮಚ ಎಣ್ಣೆನ ಹಾಕ್ಕೊಳ್ಳೋಣ.
ಆ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಹಾಕ್ಕೋಬೇಕಾಗುತ್ತೆ. ಸಾಸಿವೆ ಚಟಪಟ ಅಂತ ಸಿಡಿದ್ಮೇಲೆ ಕಡಲೆಬೇಳೆ ಮತ್ತು ಕಡಲೆ ಬೀಜನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಎರಡು ಜನಕ್ಕೆ ಮಾಡ್ತಾ ಇರೋದ್ರಿಂದ ನಾನು ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕಿದ್ದೀನಿ. ನೀವೇನಾದ್ರೂ ಜಾಸ್ತಿ ಜನಕ್ಕೆ ಮಾಡ್ತಾ ಇದ್ದೀನಿ ಅಂತ ಅಂದರೆ ಕಡಲೆ ಬೀಜನ ಫಸ್ಟೇ ಹುರಿದು ಎತ್ತಿಟ್ಕೊಂಡ್ರೆ ಲಾಸ್ಟಲ್ಲಿ ಹಾಕ್ಕೊಂಡು ಕಲಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಮೆತ್ತಗೆ ಅಂತ ಅನಿಸೋದಿಲ್ಲ. ಸೊ ನಾನಿಲ್ಲಿ ಇಬ್ಬರಿಗೆ ಮಾಡ್ತಿರೋದ್ರಿಂದ ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಸೊ ಕಡಲೆಬೇಳೆ ಮತ್ತು ಕಡಲೆ ಬೀಜ ಫ್ರೈ ಆದಮೇಲೆ ಪೂರ್ತಿ ಕಪ್ಪಗೆ ಮಾಡ್ಕೊಬಾರ್ದು, ಹಾಗೆಯೇ ಹಸಿ ಹಸಿ ಇರೋ ಥರನೂ ಮಾಡ್ಕೊಬಾರ್ದು. ಮೀಡಿಯಮ್ ಆಗಿ ಅದನ್ನು ಎಣ್ಣೆಯಲ್ಲಿ ಹುರ್ಕೊಬೇಕಾಗುತ್ತೆ. ಅದು ಹುರ್ಕೊಂಡಿದ್ದೆಲ್ಲ ಆದಮೇಲೆ ನಾವು ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ, ಒಣಮೆಣ್ಸಿನ್ಕಾಯಿನ ಹಾಕಿ ಜೊತೆಗೆ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಯೂಸ್ ಮಾಡ್ಕೊಂಡಿಲ್ಲ ಈ ಹುಳಿ ಅನ್ನಕ್ಕೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕಾಗುತ್ತೆ. ಸೊ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಹುಣಸೆಹಣ್ಣಿನ ಹುಳಿನ ಹಾಕ್ಕೊಬೇಕಾಗುತ್ತೆ. ಇನ್ನು ಈ ಹುಳಿ ಅನ್ನಕ್ಕೆ ಈರುಳ್ಳಿನ ಎಷ್ಟು ಫ್ರೈ ಮಾಡ್ಕೋಬೇಕು ಅಂತ ಅಂದರೆ ಒಂದು ಸೆವೆಂಟಿ ಪರ್ಸೆಂಟ್ ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋದಕ್ಕಿಂತ ಇಷ್ಟು ಫ್ರೈ ಆದರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಾನಿಲ್ಲಿ ಈರುಳ್ಳಿನ ಜಾಸ್ತಿನ ಹಾಕ್ಕೊಂಡಿದ್ದೀನಿ. ಇನ್ನು ಎಪ್ಪತ್ತು ಪರ್ಸೆಂಟಷ್ಟು ನಾನಿಲ್ಲಿ ಈರುಳ್ಳಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲ ಥರದ ತಿಂಡಿನೂ ಮಾಡಿರ್ತೀರಾ, ಒಮ್ಮೆ ಈ ರೀತಿ ಸಿಂಪಲ್ ಆಗಿರುವಂತಹ ಹುಳಿಯನ್ನು ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಮಾಮೂಲಿಯಾಗಿ ಒಗ್ಗರಣೆಯನ್ನು ಮಾಡಿರ್ತೀರಾ, ಚಿತ್ರಾನ್ನ ಮಾಡಿರ್ತೀರಾ, ಇನ್ನು ಜೀರಿಗೆ ಮತ್ತು ಮೆಂತ್ಯ ಹುರಿದು ಹಾಕಿ ಹುಳಿಯನ್ನು ಮಾಡಿರ್ತೀರಾ, ನಿಂಬೆಹಣ್ಣಿನ ಚಿತ್ರಾನ್ನನ ಮಾಡಿರ್ತೀರಾ, ಹಾಗೆಯೇ ಟೊಮೆಟೊ ಚಿತ್ರಾನ್ನನೂ ಕೂಡ ಮಾಡಿರ್ತೀರಾ. ಒಂದು ಸಲ ಈ ರೀತಿ ಸಿಂಪಲ್ ಆಗಿರುವಂತಹ ಹುಣಸೆಹಣ್ಣಿನ ಹುಳಿ ಚಿತ್ರಾನ್ನನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಈರುಳ್ಳಿ ಎಲ್ಲ ಬೆಂದಾದಮೇಲೆ ನಾವು ಹುಣಸೆಹಣ್ಣಿನ ಹುಳಿನ ಹಾಕ್ಕೊಬೇಕಾಗುತ್ತೆ. ಹುಣಸೆಹಣ್ಣನ್ನು ಚೆನ್ನಾಗಿ ಕಿವುಚಿ ಎತ್ತಿಟ್ಕೊಂಡು ಅದರ ರಸನ ಸೋಸ್ಕೊಬೋದು. ನಾನಿಲ್ಲಿ ಸೋಸಿಲ್ಲ, ಡೈರೆಕ್ಟಾಗಿ ಕೈಯಲ್ಲೇ ಸೋಸ್ಕೊಂಡಿದ್ದೀನಿ. ಹುಣಸೆಹಣ್ಣಿನ ಹುಳಿ ಹಾಕೊಂಡ್ಮೇಲೆ ಅರಿಶಿನ ಮತ್ತು ಉಪ್ಪು, ಪುಡಿ ಉಪ್ಪನ್ನಾದರೂ ಹಾಕ್ಕೊಬೋದು, ಹರಳುಪ್ಪನ್ನಾದರೂ ಹಾಕ್ಕೊಬೋದು. ಹುಳಿ ಹಾಕಿದ್ಮೇಲೆ ಹರಳುಪ್ಪು ಹಾಕಿದ್ರೂ ಕೂಡ ನಡೆಯುತ್ತೆ, ಏನು ತೊಂದರೆ ಇಲ್ಲ, ಕರಗುತ್ತೆ ಹುಳಿಯಲ್ಲಿ. ಸೊ ನಾನಿಲ್ಲಿ ಹರಳುಪ್ಪನ್ನೇ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾವು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಹುಳಿ ಹಾಕಿದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾವು ಬೇಯಿಸ್ಕೊಬೇಕಾದ್ರೆ ಅದು ಬೇಯ್ತಾ ಬೇಯ್ತಾ ಎಣ್ಣೆ ಬಿಟ್ಕೊಳ್ಳುತ್ತೆ. ಹುಳಿ ಎಲ್ಲ ಸ್ವಲ್ಪ ಈರುಳ್ಳಿ ಜೊತೆಗೆ ಗಟ್ಟಿಯಾಗುತ್ತೆ, ಎಣ್ಣೆ ಬಿಟ್ಕೊಳ್ಳುತ್ತೆ. ಅಲ್ಲಿ ತನಕ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇನ್ನೂ ಸ್ವಲ್ಪ ಹುಳಿ ಇದ್ದಂಗೆ ನಾವೇನಾದ್ರು ತೆಗೆದ್ವಿ ಅಂತ ಅಂದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಹಸಿ ಹಸಿ ಥರ ಅಂತ ಅನಿಸುತ್ತೆ. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ ಅಂತ ಅಂದರೆ ಒಂದು ಎರಡರಿಂದ ಮೂರು ದಿನ ಇಟ್ಕೊಂಡು ನಾವು ಇದನ್ನು ಯೂಸ್ ಮಾಡ್ಕೊಬೋದು. ಗೊತ್ತಾಗ್ಬಿಡುತ್ತೆ ನಾವು ಹಾಕಿರುವಂಥ ಎಣ್ಣೆ ಬಿಟ್ಕೊಳ್ಳುತ್ತೆ ಬೆಂದಾದಮೇಲೆ. ಸೊ ಅಲ್ಲಿ ತನಕ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಇನ್ನು ಅನ್ನ ಮಾಡುವಾಗಲೇ ಅನ್ನಕ್ಕೇ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡ್ರೆ, ಹುಳಿಗೆ ಇಲ್ಲಿ ಎಷ್ಟು ನಾವು ಹುಳಿನ ಮಾಡಿರ್ತೀವಿ ಅಷ್ಟಕ್ಕೆ ಉಪ್ಪನ್ನ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ನಮಗೆ ಹದ ಗೊತ್ತಾಗ್ಬಿಡುತ್ತೆ. ಅನ್ನ ಮಾಡುವಾಗ ಉಪ್ಪನ್ನು ಹಾಕಿ ನಾವು ಅನ್ನನ ಮಾಡ್ಕೊಂಡ್ವಿ ಅಂತ ಅಂದರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಅನ್ನ ಮಾಡುವಾಗಲೇ ಸ್ವಲ್ಪ ಉಪ್ಪನ್ನ ಹಾಕಿದ್ದೀನಿ. ಇನ್ನು ಹುಳಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹುಳಿಗೆ ಮಾತ್ರ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಇನ್ನು ನಾನು ರೈಸ್ನ ಕಲಿಸ್ಬೇಕಾದ್ರೆ ನಾನು ಉಪ್ಪನ್ನ ಹಾಕ್ಕೊತ ಇಲ್ಲ. ಹುಳಿ ಏನಾದರೂ ಜಾಸ್ತಿ ಮಾಡ್ಕೊಂಡಿದ್ದೀರಾ ಅಂತ ಅಂದರೆ ಸ್ವಲ್ಪ ಎತ್ತಿಟ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಕಲಿಸ್ಕೊಬೇಕಾಗುತ್ತೆ. ನಾನಿಲ್ಲಿ ಇಬ್ಬರಿಗೆ ಮಾಡ್ಕೊಂಡಿರೋ ಅಂಥದ್ದು, ನಾನಿಲ್ಲಿ ಎಷ್ಟು ಹುಳಿ ಮಾಡಿದ್ದೆ ಅಷ್ಟಕ್ಕೂ ಕೂಡ ರೈಸ್ನ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೀವು ಮಾಡಿರೋಂಥ ರೈಸ್ ಏನಾದ್ರೂ ತುಂಬಾ ಬಿಸಿ ಇದೆ ಅಂತ ಅಂದರೆ ಈ ರೀತಿ ಬಾಣಲಿಗೆ ಹಾಕಿ ಎರಡು ನಿಮಿಷ ನೀವು ಬಿಟ್ಟರೆ ಸಾಕು, ಅದು ಸ್ವಲ್ಪ ಬಿಸಿ ಕಡಿಮೆ ಆಗಿರುತ್ತೆ. ಆ ಟೈಮಲ್ಲಿ ನೀವು ಕಲಿಸ್ಕೊಂಡ್ರೆ ಆಯಿತು. ಸೊ ಇಲ್ಲಿ ನಾನು ಕಲಿಸ್ತಾ ಇರೋವಂಥ ರೈಸು ತುಂಬ ಬಿಸಿ ಏನಿಲ್ಲ, ಸೊ ಮೀಡಿಯಮ್ ಆಗಿದೆ, ಹಾಗೆಯೇ ಹುಡಿ ಹುಡಿಯಾಗಿಯೂ ಕೂಡ ಇದೆ ಅನ್ನ. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲ್ ಆಗಿರುವಂತಹ ಹುಳಿ ಅನ್ನನ ಹೇಗೆ ಮಾಡೋದು ಅಂತ ಕ್ವಿಕ್ಕಾಗಿ ಮಾಡ್ಕೊಬೋದು. ಜಾಸ್ತಿ ಟೈಮ್ ಏನು ಬೇಕಾಗೋದಿಲ್ಲ, ಹಾಗೆಯೇ ಜಾಸ್ತಿ ಇಂಗ್ರೀಡಿಯೆಂಟ್ಸೂ ಬೇಕಾಗೋದಿಲ್ಲ. ಕೊನೆ ಪಕ್ಷ ಇದಕ್ಕೆ ಕಡಲೆಬೇಳೆ ಕಡಲೆಬೀಜ ಇಲ್ಲ ಅಂದ್ರೂ ಕೂಡ ನಡೆಯುತ್ತೆ. ಮೇಯ್ನಾಗಿ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಹುಳಿ ಇದಿಷ್ಟು ಇದ್ದರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಇವಾಗೆಲ್ಲ ಒಂದು ವಾರದಿಂದ ಮಳೆ ಗಾಳಿ ಆಚೆ ಎಲ್ಲೂ ಓಡಾಡೋದಕ್ಕಾಗೋದಿಲ್ಲ, ಆ ರೀತಿ ಆಗಿಬಿಟ್ಟಿದೆ. ಸೊ ಮಕ್ಳುಗಳನ್ನೆಲ್ಲ ಮನೆಯೊಳಗಡೆ ಇಟ್ಕೊಳ್ಳೋದಕ್ಕಾಗೋದಿಲ್ಲ, ನಮಗೆ ಮನೆಯೊಳಗೆ ಇರೋದಕ್ಕಾಗೋದಿಲ್ಲ, ಇನ್ನು ಮಕ್ಳುಗಳನ್ನೆಲ್ಲ ಹೇಗೆ ಇಟ್ಕೊಳ್ಳೋಕ್ಕಾಗುತ್ತೆ ಅಲ್ವಾ. ಇನ್ನು ನನ್ನ ಮಗಳನ್ನ ಮನೆಯೊಳಗಡೆ ಇಟ್ಕೊಳ್ಳೋದು ತುಂಬಾ ಕಷ್ಟ ಅಂತ ಅನ್ನಿಸ್ತಿದೆ. ಸೊ ಅವಳು ಆಚೆ ಹೋಗ್ತೀನಿ ಆಚೆ ಹೋಗ್ತೀನಿ ಅಂತ ಹಠ ಮಾಡ್ತಾನೆ ಇರ್ತಾಳೆ. ಅದು ಅಲ್ಲದೆ ನಾನು ಎದ್ದೇಳ್ತು ಅಂತ ಅಂದರೆ ನನ್ನ ಜೊತೆಗೇ ಎದ್ದು ಬಂದುಬಿಡ್ತಾಳೆ. ಒಂದೊಂದು ದಿನ ಮಾತ್ರ ಲೇಟಾಗಿ ಎದ್ದೇಳ್ತಾಳೆ. ಇವತ್ತು ನನ್ನ ಜೊತೆಗೇ ಎದ್ದಿದ್ದಾಳೆ, ಯಾಕೆ ಅಂದರೆ ಇವತ್ತು ನಾನು ಎದ್ದಿರೋದನ್ನು ಕೂಡ ಲೇಟೇನೆ. ಸೊ ಇದೇ ರೀತಿ ಮಳೆ ಆದರೆ ಸ್ಕೂಲ್ಗೆ ಹೋಗೋ ಮಕ್ಳುಗಳಿಗೆ, ಹೊರಗಡೆ ಕೆಲಸ ಮಾಡೋ ಅಂಥವ್ರಿಗೆ, ದನ ಕರ ಇರೋ ಅಂಥವ್ರಿಗೆ ತುಂಬಾ ಕಷ್ಟ ಅಂತ ಅನಿಸುತ್ತೆ. ಇಲ್ಲೇ ಇಷ್ಟೊಂದು ಮಳೆ ಗಾಳಿ ಇದೆ, ಚಳಿ ತಡೆಯೋದಕ್ಕಾಗ್ತಾಯಿಲ್ಲ. ಇನ್ನು ಮಲ್ಸಿಮೆ ಸೈಡೆಲ್ಲ ಇನ್ನು ಹೇಗಿರ್ತಾರೆ ಜನ, ಭಯಂಕರ ಮಾತ್ರ. ಇಷ್ಟು ಮಳೆ ಮಧ್ಯೆ ನಮ್ಮನೆಯವ್ರಿಗೆ ಕೆಲ್ಸಕ್ಕೆ ಹೋಗೋದಕ್ಕೆ ತಲೆನೋವು ಬಂದ್ಬಿಟ್ಟಿದೆ. ಮಳೇಲಿ ಯಾರು ನೆನ್ಕೊಂಡು ಹೋಗ್ತಾರೆ, ಸಂಜೆ ಬರಬೇಕಾದ್ರೆ ನೆನ್ಕೊಂಬರ್ತಾರೆ ಅಂತ. ಪ್ರತಿದಿನ ಒಂದು ವಾರದಿಂದ ಕಂಟಿನ್ಯೂಸ್ ಆಗಿ ಅದೇ ಥರ ಆಗಿದೆ. ಬೆಳಗ್ಗೆನೂ ನೆನ್ಕೊಂಡು ಹೋಗ್ತಾರೆ, ಸಂಜೆನೂ ನೆನ್ಕೊಂಬರ್ತಾರೆ, ಮಧ್ಯದಲ್ಲಿ ಶೀತ ಆಗಿಬಿಟ್ಟಿದೆ. ಲೇಟಾಗಿ ಎದ್ದಿರೋದ್ರಿಂದ ಇವತ್ತು ಟೀ ಕಾಫಿನ ಮಾಡಿರಲಿಲ್ಲ ಬೆಳಗಿನ ಟೈಮು. ಸೊ ತಿಂಡಿನ ಮಾಡ್ತಾಯಿದ್ದೆ. ಇನ್ನು ನಮ್ಮನೆಯವ್ರು ಎದ್ದು ಬಂದು ಸ್ವಲ್ಪ ಟೀ ಬೇಕು ಅಂತ ಅಂದರು. ನನಗೂ ಸೇರಿಸಿ ಟೀನ ಮಾಡ್ಕೊತಾ ಇದ್ದೀನಿ. ಇನ್ನು ತಿಂಡಿ ತಿನ್ನೋ ಟೈಮ್ ಅಲ್ವಾ, ಸೊ ತಿಂಡಿ ಜೊತೆಗೆ ಟೀ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಟೀನ ಮಾಡ್ಕೊಂಡಿದ್ದೀನಿ. ಇನ್ನು ನಮ್ಮನೆಯವ್ರಿಗೆ ತಿಂಡಿನ ಹಾಕ್ಕೊಡ್ತಾ ಇದ್ದೀನಿ. ಕೆಲ್ಸಕ್ಕೆ ಟೈಮ್ ಆಗಿದೆ ಅಂತ ಇದ್ರು. ಸೊ ಹಾಗಾಗಿ ಇನ್ನು ನನ್ನ ಮಗಳಿಗೂ ಕೂಡ ಅಂಗನವಾಡಿಗೆ ಟೈಮ್ ಆಗುತ್ತೆ ಅಂತ ಹೇಳಿ ನಾನು ಮತ್ತು ನನ್ನ ಮಗಳು ಇಬ್ಬರು ಒಟ್ಟಿಗೆನೇ ತಿಂಡಿನ ಹಾಕ್ಕೊಂಡಿದ್ದೀವಿ. ಸೊ ಮೂರು ಜನನೂ ಒಟ್ಟಿಗೆ ತಿಂಡಿನ ತಿಂತಾ ಇದ್ದೀವಿ ಇವತ್ತು.
ದೊಡ್ಡ ಮನುಷ್ಯ ಹಂಗೆ ಎಲ್ಲರಿಗೂ ಮೆಸೇಜ್ ಮಾಡ್ತಾಳೆ. ಮೂತಿ ಒಂದ್ಸಲ ತೋರಿಸಿ.
ಸ್ವಲ್ಪ ಮಳೆ ಕಡಿಮೆ ಆಗಿದೆ ಅಂತ ಬೇಗ ಬೇಗ ತಿಂಡಿನ ತಿಂತಾ ಇದ್ದಾರೆ. ಪ್ರತಿದಿನ ಮಳೇಲಿ ನೆಂದು ನೆಂದು ಬೇಜಾರಾಗಿದೆ ಅವ್ರಿಗೆ.
ಮಳೆಯಲ್ಲಿ ನಿಲ್ಲುತ್ತೆ, ಮಳೆಯಲ್ಲಿ ಹೋಗುತ್ತೆ.
ಹ್ಞೂ
ನಾನು ಏನಾದ್ರು ಬರ್ತಿದ್ದೀನ ನೋಡು.
ಆದರೂ ಬೆಳಗ್ಗೆ ಒಂದು ಸ್ವಲ್ಪ ಪರವಾಗಿರಲಿಲ್ಲ ಅಲ್ವಾ?
ಹೇಗೆ ಹೇಗೆ
ಹ್ಞೂ ಬೈಕ್ ಹತ್ತೋದಕ್ಕೆ ಬಂದ್ಬಿಡ್ತಾಳೆ, ಗೇಟೆಲ್ಲ ತೆಗಿಯೋಕ್ಕಾಗೋದಿಲ್ಲ ನಿಮಗೆ.
ನಾನು ಸಣ್ಣದು
ಕಂದಮ್ಮ ಮಳೆ ಬಂತು ಬನ್ನಿ, ಬೇಡ.
ಮಾಸ್ಟರ್ ನೋಡಿ ಯಾರು.
ನಮ್ಗೆ ಹೆಂಗ್ ಗೊತ್ತು ಯಾರು ಅಂತ? ರೋಡಲ್ಲಿ ಹೋಗೋರ್ನೆಲ್ಲ ಯಾರು ಅಂತ ಕೇಳಿದ್ರೆ ನಮಗ್ ಗೊತ್ತಿರ್ತಿ.
ಬಾಯ್ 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 ಬಾಯ್.
ಬಾಯ್ ಮೇಡಮ್, ಮಗನೇ ಮಳೆ ಬಂತು. ಅಂಗನವಾಡಿಗೆ ಹೆಂಗ್ ಹೋಗೋದು?
ಹಾ.
ಅಂಗನವಾಡಿಗೆ ಹೆಂಗ್ ಹೋಗೋದು ಅಂತ ಕೇಳ್ತಿದ್ದಾಳೆ.
ಪ್ರತಿದಿನ ಬೈಕಲ್ಲಿ ಕೂರಿಸ್ಕೊಂಡು ಒಂದು ರೌಂಡ್ ಹೊಡ್ಸಿ ಬಿಟ್ಟು ಹೋಗ್ತಾರೆ. ನಿನ್ನೆ ತಿಂಡಿನ ತಿಂದಿಲ್ಲ ಅಂತೇಳಿ ನಾನು ಬೈಕಲ್ಲಿ ಕೂರಿಸ್ಲಿಲ್ಲ. ಇವಳು ಬೇಜಾರು ಮಾಡ್ಕೊಂಡಿದ್ಲು, ಅವರು ನನ್ನ ಮಗಳನ್ನ ಇವತ್ತು ಬೈಕಲ್ಲಿ ಕೂರಿಸ್ಕೊಳ್ಳಿಲ್ವಲ್ಲ ಅಂತ ಅವ್ರು ಬೇಜಾರು ಮಾಡ್ಕೊಂಡಿದ್ರಂತೆ. ಇವತ್ತು ಬೈಕ್ ರೌಂಡ್ಸ್ ಹೊಡ್ಸಿ ಬಿಟ್ಟು ಹೋಗಿದ್ದಾರೆ. ಅಪ್ಪ ಕಟುವಾಗಿ ಮಾತನಾಡಬಹುದು, ಆದರೆ ಅಪ್ಪನಷ್ಟು ಗಾಢವಾಗಿ ಪ್ರೀತಿಸುವವರು ಮತ್ತೊಬ್ಬರಿಲ್ಲ. ಹೌದು ಅಲ್ವಾ? ಅದಕ್ಕೇನೆ ಅಪ್ಪನ ಪ್ರೀತಿ ಸ್ಪೆಷಲ್ ಅಂತ ಹೇಳೋದು. ಸೊ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ನ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.